ಅರ್ಜಿನ ಅಂತಂತೇಳಿ ಪರಿಷ್ಕರಣೆ ಸಮಯದಲ್ಲಿ ತಿರಸ್ಕಾರ ಮಾಡಿದರು. ಆ ತಿರಸ್ಕೃತಗೊಂಡ ತಕ್ಷಣವೇ ಅವರೇನು ಹೆಚ್ಚುವರಿ ಆಗ್ತಕ್ಕಂಥ ಮಾಲಕರು ಇವತ್ತು ಮಲ್ಲನಗೌಡ ಅಂತಕ್ಕಂಥವನು ಇವತ್ತು ಮತ್ತೆ ಹುನ್ನಾರ ನಡೆಸಿದ್ದಾನೆ. ಭೂಮಿ ನಮ್ಮ ಕೈವಶ ನಾವು ಮಾಡ್ಕೋಬೇಕಂತ ಕೇಸಿ ಒಕ್ಕಲೆಬ್ಬಿಸಲು ಮುಂದಾಗಿದ್ದ. ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ, ಕುಡುಕರನ್ನೆಲ್ಲ ಕಳಿಸ್ತಾ ಇದ್ದಾನೆ. ಹಿಂಗಾಗಿ ನಮ್ಮ ಕರ್ನಾಟಕ ರೈತ ಸಂಘದಿಂದ ಮುಂದಾಗಿ ಮತ್ತೆ ಅವ್ರನ್ನ ಆ ಭೂಮಿಯಲ್ಲಿ, ಹೆಚ್ಚುವರಿ ಭೂಮಿಯಲ್ಲಿ ಕಳಿಸಿದ್ವಿ. ಕಳಿಸ್ಕೇಸಿ ಮತ್ತೆ ಇವತ್ತು ಹತ್ತಿ ಬೆಳೆನ ನಾಟಿಸಿದ್ವಿ. ಇವತ್ತು ಆ ಬೆಳೆಗೆ ರಕ್ಷಣೆನ ತಮ್ಮ ತಹಸೀಲ್ ಕಚೇರಿನೇ ನಮಗೆ ಕೊಡಬೇಕು. ಎಲ್ಲ ರೀತಿಯಿಂದ ಏನಾದರೆ ಬೆಳೆ ನಾಶ ಆದ್ರೂ, ಅವ್ರ ಮೇಲೆ ದಬ್ಬಾಳಿಕೆ ಆದ್ರೆ, ದೌರ್ಜನ್ಯ ಆದರೆ ತಹಸೀಲ್ ಕಚೇರಿ ಅಧಿಕಾರಿಗಳೇ ಹೊಣೆ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಏನು ಇವತ್ತು ಫಾರ್ಮ್ ನಂಬರ್ ತಿರಸ್ಕೃತ ಆಗಲಿಕ್ಕೆ ತಮ್ಮ ಜಾಗೃತಿ ಮೂಡಿಸಿದ ಒಂದು ಕಾರಣ ಆಗಿದ್ದರಿಂದ ಇಮಿಡಿಯೇಟ್ಲಿ ನಾವು ಫಾರ್ಮ್ ನಂಬರ್ ನಮ್ಮನೆ ಒಂದನ್ನು ಹಾಕಿದ್ವಿ, ಅರ್ಜಿ ಹಾಕಿದ್ವಿ, ನಮ್ಮನ್ನು ಒಂದೇ ಅರ್ಜಿ ಹಾಕಿದ್ವಿ. ಈ ಅರ್ಜಿನ ಪರಿಷ್ಕರಣೆ ಮಾಡಬೇಕು. ಕೂಡಲೇ ಕಂದಾಯ ಇಲಾಖೆ ಗಿರ್ದವರಿ ಮತ್ತು ಕುಲಕರ್ಣಿಗಳನ್ನು ಕೂಡಲೇ ಜಮೀನು ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಕಳಿಸ್ಬೇಕು. ಅವ್ರ ಹೆಸರ ಮೇಲೆ ಪಂಚನಾಮೆ ಮಾಡಬೇಕು. ಕೂಡಲೇ ಅವ್ರ ಫೈಲನ್ನು ಪಿಟಪ್ ಮಾಡಿಸ್ಕೇಸಿ ಭೂ ನ್ಯಾಯ ಮಂಡಳಿಯಲ್ಲಿ ಮಂಡಿಸಲು ಪಿಟಪ್ ಮಾಡ್ಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರ್ಗೆ ಇವತ್ತು ಮನವಿ ಮಾಡುತ್ತಾ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇಮಿಡಿಯೇಟ್ಲಿ ಇದನ್ನು ಆ್ಯಕ್ಷನ್ ಮಾಡಬೇಕು.